ಹರೇ ಕೃಷ್ಣ. ಎಲ್ಲ ಭಕ್ತರಿಗೂ ಆದರದ ಸ್ವಾಗತ. ಇವತ್ತು ನಾವು ಯುಗಾದಿ ಹಬ್ಬದ ಮಹತ್ವದ ಬಗ್ಗೆ ತಿಳಿತಾ ಇದ್ದೇವೆ. ಮೊದಲದಾಗಿ ಸಣ್ಣದಾಗಿ ಪ್ರಾರ್ಥನೆ ಮಾಡೋಣ. ಓಂ ಅಜ್ಞಾನತಿಮಿರಂಧಸ್ಯ ಜ್ಞಾನಾಂಜನಾಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜೈ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಾವು ಯುಗಾದಿಯ ಪರ್ವಕಾಲದ ಸಮೀಪದಲ್ಲಿದ್ದೇವೆ. ಬರುವ ಮಾರ್ಚ್ 31ನೇ ತಾರೀಕು, ಮಾರ್ಚ್ 30ನೇ ತಾರೀಕು ನಾವು ಹೊಸ ವರ್ಷ, ನಮ್ಮ ಭಾರತದ ಕ್ಯಾಲೆಂಡರ್ ಪ್ರಕಾರ ಚಾಂದ್ರಮಾನ ರೀತಿ ಹೊಸ ವರ್ಷವನ್ನು ಪ್ರವೇಶ ಮಾಡ್ತಾ ಇದ್ದೇವೆ ಬರುವ ಮಾರ್ಚ್ 30ರಂದು. ಸೊ ಇದರ ಪ್ರಯುಕ್ತವಾಗಿ ನಾವು ಯುಗಾದಿಯ ವಿಶೇಷತೆ, ಅದರ ಮಹತ್ವದ ಬಗ್ಗೆ ಇವತ್ತು ನಾವು ಕೆಲವು ನಿಮಿಷಗಳ ಕಾಲ ಚರ್ಚೆ ಮಾಡ್ತೇವೆ. ಯುಗಾದಿ ಎಂದರೆ ಏನು? ಯುಗಾದಿ ಅನ್ನೋದು ಒಂದು ಸಂಧಿಯಾಗಿದೆ. ಯುಗ ಮತ್ತು ಆದಿ ಅಂದರೆ ಒಂದು ಹೊಸ ಯುಗದ ಆರಂಭ. ಹೊಸ ಯುಗದ ಆರಂಭ ಅಂದರೆ ಏನರ್ಥ? ಹೊಸ ಯುಗ ಆರಂಭ ಆಗ್ತಾ ಇದೆಯಾ ಅನ್ನೋದರ ಬಗ್ಗೆ ಒಂದು ಅನುಮಾನ ಬರುತ್ತೆ. ಮೊದಲಿಗೆ ನಾವು ಬ್ರಹ್ಮನ ಒಂದು ಜೀವನ ಚಕ್ರ ಹೇಗಿದೆ ಅದರ ಬಗ್ಗೆ ನಾವು ಸ್ವಲ್ಪ ಸಮಯ ಕಳೆದು ಅರ್ಥ ಮಾಡ್ಕೊಳ್ಳೋಣ. ಬ್ರಹ್ಮದೇವರು ಸೃಷ್ಟಿಯಲ್ಲಿ ಮೊದಲು ಅವರ ಸೃಷ್ಟಿಯಾಯಿತು. ಈ ಸೃಷ್ಟಿಯಲ್ಲಿ ಭಗವಂತನ ನಾಭಿಕಮಲದಿಂದ ಬ್ರಹ್ಮದೇವರ ಸೃಷ್ಟಿಯಾಯಿತು. ನಂತರ ಬ್ರಹ್ಮದೇವರು ಬಾಕಿ ಎಲ್ಲ ಜೀವರಾಶಿಗಳನ್ನು ಸೃಷ್ಟಿ ಮಾಡ್ತಾರೆ. ಅದಕ್ಕೋಸ್ಕರ ಪ್ರತಿಯೊಂದು ಬ್ರಹ್ಮಾಂಡಕ್ಕೂ, ಪ್ರತಿಯೊಂದು ನಾವು ಜಗತ್ತಿಗೂ ಬ್ರಹ್ಮಾಂಡ ಅಂತ ಕರಿತೀವಿ. ಯಾಕಂದರೆ ಅದು ಬ್ರಹ್ಮದೇವರು ಸೃಷ್ಟಿ ಮಾಡಿದಂಥದ್ದು, ಅವರ ಮೂಲ. ಆದ್ದರಿಂದ ಇಡೀ ಬ್ರಹ್ಮಾಂಡದಲ್ಲಿ ನಾವು ಯಾವ ರೀತಿ ಕಾಲವನ್ನು ವಿಂಗಡಣೆ ಮಾಡ್ತೀವಿ ಅದ್ರ ಬಗ್ಗೆ ನಾವು ಈಗ ನೋಡೋಣ. ಭಗವದ್ಗೀತೆಯಲ್ಲಿ ಹೇಳ್ತಾರೆ ಕೃಷ್ಣ, ಸಹಸ್ರ ಯುಗ ಪರ್ಯಂತಂ ಅಹರ್ಯದ್ ಬ್ರಹ್ಮಣೋ ವಿದುಹು ಅಂತ. ಅಂದರೆ ಸಹಸ್ರ ಯುಗ, 1000 ದಿವ್ಯ ಯುಗಗಳ ಪರ್ಯಂತವಾಗಿ ಬ್ರಹ್ಮದೇವರ ಒಂದು ದಿನ ಇರುತ್ತೆ. ಆ ರೀತಿಯಾಗಿ ಬ್ರಹ್ಮದೇವರ ಆಯುಷ್ಯ ಅಂದರೆ ಒಂದು ದಿನ ಈಕ್ವಲ್ ಟು 1000 ದಿವ್ಯಯುಗ. ಅದು ಬೆಳಗ್ಗಿನ ದಿನ ಅಂದರೆ ಡೇ ಟೈಮ್, ಬೆಳಗ್ಗಿನ ಅವಧಿ. ಅದೇ ರೀತಿ ರಾತ್ರಿ, ಬ್ರಹ್ಮನ ರಾತ್ರಿ ಸಹಿತ ಮತ್ತೆ 1000 ದಿವ್ಯಯುಗ. ಈ ರೀತಿಯಾಗಿ ಬ್ರಹ್ಮದೇವರ ಒಂದು ಸಂಪೂರ್ಣ ಒಂದು ದಿನ ಆಗುತ್ತೆ, 24 ಗಂಟೆ ಆಗುತ್ತೆ. ನಮ್ಮ 24 ಗಂಟೆ ಯಾವ ರೀತಿ ಇದೆ ಅದೇ ರೀತಿ ಬ್ರಹ್ಮದೇವರ 24 ಗಂಟೆಯಲ್ಲಿ ಒಟ್ಟು 2000 ದಿವ್ಯಯುಗಗಳು ಇರುತ್ತೆ. ಅದು ಬ್ರಹ್ಮದೇವರ ಒಂದು ದಿನ. ಆ ರೀತಿ ಬ್ರಹ್ಮದೇವರು ಆ ಕಾಲಮಾನದ ಪ್ರಕಾರ 100 ವರ್ಷ ಅವರು ಅವರ ಜೀವನವನ್ನು ಮಾಡ್ತಾರೆ.
ಈ ದಿವ್ಯಯುಗ ಅಂದರೆ ಎಷ್ಟು ಅಂತಂದರೆ, ಈ ಒಂದು ದಿವ್ಯಯುಗ ಅಂತಂದರೆ 4 ಯುಗಗಳು ಸೇರಿ ಒಂದು ದಿವ್ಯಯುಗ ಆಗುತ್ತೆ. ಯಾವುದು ಚತುರ್ಯುಗಗಳು ಅಂತಂದರೆ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ ಹಾಗೂ ಕಲಿಯುಗ. ಪ್ರಸ್ತುತವಾಗಿ ನಾವು ಯಾವ ಒಂದು ಕಾಲಘಟ್ಟದಲ್ಲಿ ಇದ್ದೇವೆ ಅಂತಂದರೆ, ಬ್ರಹ್ಮದೇವರು 50 ವರ್ಷವನ್ನು ಕಳೆದಿದ್ದಾರೆ, 51ನೇ ವರ್ಷದಲ್ಲಿದ್ದಾರೆ. ಅದಕ್ಕೆ ದ್ವಿತೀಯ ಪರಾರ್ಧ ಅಂತ ಹೇಳ್ತೀವಿ. ಹಾಗೂ ಬ್ರಹ್ಮದೇವರ ಒಂದು ಬೆಳಗ್ಗಿನ ಅವಧಿ 12 ಗಂಟೆ ಅಂತ ಏನು ಹೇಳ್ತೀವಿ ನೋಡಿ, ಆ 1000 ದಿವ್ಯಯುಗ, ಅದನ್ನು 14 ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಪ್ರತಿಯೊಂದು ಭಾಗದಲ್ಲೂ ಸುಮಾರು 71 ದಿವ್ಯಯುಗಗಳಿರುತ್ತೆ. ಆ 71 ದಿವ್ಯಯುಗಗಳಿಗೆ ಒಬ್ಬ ಮನು ಅಧಿಪತಿಯಾಗಿರ್ತಾನೆ. ಅದಕ್ಕೆ ಮನ್ವಂತರ ಅಂತ ಕರಿತೀವಿ. ಒಟ್ಟು ಬ್ರಹ್ಮದೇವರ ಒಂದು ದಿನ 1000 ದಿವ್ಯಯುಗದಲ್ಲಿ 14 ಮನುಗಳು ಆಡಳಿತ ಮಾಡ್ತಾರೆ. ಆದ್ದರಿಂದ ಒಟ್ಟು 14 ಮನ್ವಂತರಗಳು ಇರುತ್ತವೆ. ನಾವು ಈಗ ಇರೋದು 7ನೇ ಮನ್ವಂತರ, ಅದಕ್ಕೆ ವೈವಸ್ವತ ಮನ್ವಂತರ ಅಂತ ಹೇಳ್ತೀವಿ. ಹಾಗೂ ಆ ವೈವಸ್ವತ ಮನ್ವಂತರದಲ್ಲಿ ನಾವು ಒಟ್ಟು 71 ದಿವ್ಯಯುಗಗಳಿದೆ ಅಂತ ಹೇಳ್ತೀವಲ್ಲ, ಈಗ 28ನೇ ದಿವ್ಯಯುಗದಲ್ಲಿದ್ದೇವೆ. ಆ 28ನೇ ದಿವ್ಯಯುಗದ ಕಲಿಯುಗದಲ್ಲಿ ನಾವೀಗ ಇದ್ದೇವೆ. ಕಲಿಯುಗದಲ್ಲಿ ಪ್ರಥಮ ಪಾದ, ಒಟ್ಟು ಕಲಿಯುಗವನ್ನು 4 ಭಾಗವಾಗಿ ಮಾಡಿದರೆ ಮೊದಲನೇ ಭಾಗ ಪ್ರಥಮ ಪಾದದಲ್ಲಿ ನಾವು ಇದ್ದೇವೆ. ಅದರಲ್ಲಿ ಸುಮಾರು 5000 5100 ವರ್ಷಗಳು ಕಳೆದಿವೆ. ಸೊ ಈ ರೀತಿಯಾಗಿ ಒಂದು ನಮ್ಮ ಕಾಲಘಟ್ಟದ ಒಂದು ವರ್ಷ ಇದೆ ನೋಡಿ, ಅದಕ್ಕೆ ನಾವು ಒಂದು ಸಂವತ್ಸರ ಅಂತ ಕರಿತೀವಿ. ಒಟ್ಟು ಅದು 60 ಸಂವತ್ಸರಗಳ ಚಕ್ರ ಆಗಿರುತ್ತೆ. ಏನದು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಈಗ ನೋಡೋಣ. ಚಂದ್ರನ ಚಲನವಲನ ಯಾವ ರೀತಿ ಇರುತ್ತೆ ಅಂತಂದರೆ, ಚಂದ್ರ ಒಂದು ತಿಂಗಳು, ಅವನ ಒಂದು ಪೂರ್ಣ ಚಲನವಲನ ಮುಗಿಯೋಕ್ಕೆ ಒಂದು ತಿಂಗಳು ಬೇಕು. ಅದರಲ್ಲಿ ನಾವು 2 ಪಕ್ಷವಾಗಿ ಮಾಡ್ತೀವಿ. ಒಂದು ಪಕ್ಷ 15 ದಿನ. ನಾವು ಪಾಡ್ಯ, ಬಿದಿಗೆ, ತದಿಗೆ ಅಂತ ಹೇಳ್ತಾ ಹೋಗ್ತೀವಿ ನೋಡಿ ಪ್ರತಿದಿನಕ್ಕೆ ತಿಥಿಗಳು. ಆ ರೀತಿಯಾಗಿ 15 ತಿಥಿಗಳು ಸೇರಿ ಒಂದು ಪಕ್ಷ ಆಗುತ್ತೆ. ಚಂದ್ರ ವೃದ್ಧಿ ಆಗ್ತಾನಲ್ಲ, ಅದಕ್ಕೆ ಶುಕ್ಲ ಪಕ್ಷ ಅಂತ ಕರಿತೀವಿ. ಚಂದ್ರ ಕ್ಷೀಣ ಆಗ್ತಾನಲ್ಲ, ಅದಕ್ಕೆ ಕೃಷ್ಣ ಪಕ್ಷ ಅಂತ ಕರಿತೀವಿ. ಶುಕ್ಲ ಪಕ್ಷ ಹುಣ್ಣಿಮೆಯಲ್ಲಿ ಕೊನೆಯಾಗುತ್ತೆ, ಕೃಷ್ಣ ಪಕ್ಷ ಅಮಾವಾಸ್ಯೆಯಲ್ಲಿ ಕೊನೆಯಾಗುತ್ತೆ. ಈಗ ಯುಗಾದಿಗೆ ಮುಂಚೆ ಬರೋದು ಕೃಷ್ಣ ಪಕ್ಷ ಆಗಿರೋದ್ರಿಂದ ಅಮಾವಾಸ್ಯೆ ಆಗುತ್ತೆ, ಅಮಾವಾಸ್ಯೆಯ ನಂತರ ಯುಗಾದಿ ಶುರುವಾಗುತ್ತೆ. ಸೊ ಈ ರೀತಿಯಾಗಿ ಚಂದ್ರನ ಚಲನವಲನ ಒಂದು ಮಾಸದಲ್ಲಿ 2 ಪಕ್ಷಗಳು, ಆ ರೀತಿ 12 ಮಾಸಗಳು ಕಳೆಯುತ್ತೆ. ಆ 12 ಮಾಸಗಳಲ್ಲಿ ಒಟ್ಟು 6 ಋತುಗಳಿರುತ್ತೆ. ಆ 6 ಋತುಗಳು ಯಾವುದು ಅಂತಂದರೆ ವಸಂತ, ಗ್ರೀಷ್ಮ, ವರ್ಷ, ಶರದ್, ಹೇಮಂತ, ಶಿಶಿರ. ಒಟ್ಟು 6 ಋತುಗಳು. ವಸಂತ ಋತು ಅಂತಂದರೆ ನಾವು ಸ್ಪ್ರಿಂಗ್ ಅಂತೇನು ಹೇಳ್ತೀವಿ ನೋಡಿ, ಅದು ವಸಂತ ಋತು. ಗ್ರೀಷ್ಮ ಅಂದರೆ ಬೇಸಿಗೆ, ವರ್ಷ ಋತು ಅಂದರೆ ಮಳೆಗಾಲ, ಶರದ್ ಋತು ಅಂದರೆ ಸ್ವಲ್ಪ ಮಳೆ ಕಮ್ಮಿ ಆಗ್ತಾಯಿದೆ ಹಾಗೂ ಲೈಟಾಗಿ ಮಳೆ ಇರುತ್ತೆ, ಒಂದು ಚೆನ್ನಾಗಿ ಒಳ್ಳೆಯ ವಾತಾವರಣ ಇರುತ್ತೆ. ಹೇಮಂತ ಅಂದರೆ ಸ್ವಲ್ಪ ಚಳಿ ಶುರುವಾಗಿರುತ್ತೆ. ಶಿಶಿರ ಅಂದರೆ ಪೂರ್ಣ ಚಳಿಗಾಲ. ಸೊ ಈ ರೀತಿಯಾಗಿ ಒಟ್ಟು 6 ಋತುಗಳಿರುತ್ತೆ. ಮತ್ತು ಪ್ರತಿಯೊಂದು ಋತುವಲ್ಲೂ ಎರಡೆರಡು ಮಾಸಗಳು. ಉದಾಹರಣೆಗೆ ವಸಂತ ಋತುವಿನಲ್ಲಿ 2 ಮಾಸಗಳು, ಚೈತ್ರ, ವೈಶಾಖ, ಆಮೇಲೆ ಜ್ಯೇಷ್ಠ, ಆಷಾಢ, ಆಮೇಲೆ ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ. ಸೊ ಈ ರೀತಿಯಾಗಿ ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ, ಒಟ್ಟು 12 ಮಾಸಗಳು. ಈ 12 ಮಾಸಗಳು ಸಂಪೂರ್ಣ ಆದರೆ ಒಂದು ಸಂವತ್ಸರ ಮುಗಿಯುತ್ತೆ. ಆ ರೀತಿಯಾಗಿ 60 ಸಂವತ್ಸರಗಳಿದೆ. ಪ್ರಭವಾದಿ ಸಂವತ್ಸರಗಳು ಅಂತ ಹೇಳ್ತಾರೆ. ಅಂದರೆ ಒಟ್ಟು 60 ಸಂವತ್ಸರಗಳಲ್ಲಿ ಮೊದಲನೇ ಸಂವತ್ಸರ ಪ್ರಭವ ನಾಮ ಸಂವತ್ಸರ. ಪ್ರಭವ, ವಿಭವ ಈ ರೀತಿಯಾಗಿ ಸಂವತ್ಸರಗಳು ಆಗ್ತಾ ಇರುತ್ತೆ. ಇವಾಗ ಇರೋ ಸಂವತ್ಸರ ಕ್ರೋಧಿನಾಮ ಸಂವತ್ಸರ. ಮುಂದೆ ಈಗ ನಾಳೆ ಯುಗಾದಿ ಮಾರ್ಚ್ 30 ಯಾವಾಗ 30 ಶುರುವಾಗತ್ತೆ ನೋಡಿ, ಆಗ ಹೊಸ ಸಂವತ್ಸರಕ್ಕೆ ಕಾಲಿಡ್ತೀವಿ. ಆ ಹೊಸ ಸಂವತ್ಸರದ ಹೆಸರು ವಿಶ್ವಾವಸು ನಾಮ ಸಂವತ್ಸರ. ಸೊ ಈ ರೀತಿಯಾಗಿ ನಾವು ಹೊಸ ವರ್ಷಕ್ಕೆ ಕಾಲಿಡ್ತಾ ಇರಬೇಕಾದ್ರೆ ನಾವು ಒಂದು ಖುಷಿಯಲ್ಲಿ, ವಿಜೃಂಭಣೆಯಲ್ಲಿ ಕಾಲಿಡಬೇಕಾಗುತ್ತೆ. ಅದಕ್ಕೋಸ್ಕರ ಯಾವ ರೀತಿ ನಾವು ಹಬ್ಬವನ್ನು ಆಚರಣೆ ಮಾಡ್ತೀವಿ ಯುಗಾದಿಯಲ್ಲಿ ಅಂತಂದರೆ, ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಸಾಮಾನ್ಯವಾಗಿ ಈ ಯುಗಾದಿ ಅನ್ನೋದು ಈ ಚಾಂದ್ರಮಾನ ಕ್ಯಾಲೆಂಡರ್ ಜಾಸ್ತಿ ಬಳಕೆಯಲ್ಲಿರೋದು ಎಲ್ಲೆಲ್ಲಿ ಇದೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಇದೆ, ಆಂಧ್ರದಲ್ಲಿ ಇದೆ, ಗೋವಾ, ಮಹಾರಾಷ್ಟ್ರದಲ್ಲಿ ಇದೆ, ಹಾಗೂ ಸಿಂಧಿ ಪ್ರದೇಶದಲ್ಲಿ ಇದೆ, ಹಾಗೂ ನಾರ್ತ್ ಈಸ್ಟ್ ಅಂತ ನಾವೇನು ಕರಿತೀವಿ ಅಲ್ಲಿ ಸಹಿತ, ಮಣಿಪುರ ಆ ಕಡೆಗಳಲ್ಲೂ ಸಹಿತ ನಮ್ಮ ಚಂದ್ರಮಾನದ ಬಳಕೆ ಇದೆ. ಹಾಗೂ ಬೇರೆ ದೇಶಗಳಾದಂತಹ ಬಾಲಿಯಲ್ಲೂ ಹಿಂದೂಗಳಿದ್ದಾರೆ. ಇಂಡೋನೇಷ್ಯಾ ಅಂತ ಏನು ಹೇಳ್ತೀವಿ ಬಾಲಿ, ಅಲ್ಲೂ ಸಹಿತ ಈ ಯುಗಾದಿಯನ್ನು ಪ್ರತಿಯೊಂದು ಕಡೆ ಬೇರೆ ಬೇರೆ ಹೆಸರಿರುತ್ತೆ. ಉದಾಹರಣೆಗೆ ನಾವು ಯುಗಾದಿ ಅಂತೀವಿ, ಮಹಾರಾಷ್ಟ್ರದಲ್ಲಿ ಗುಡಿ ಪಡವ ಅಂತಾರೆ. ಈ ರೀತಿಯಾಗಿ ಪ್ರತಿಯೊಂದು ಪ್ರಾಂತ್ಯದಲ್ಲೂ ಅವರದೇ ಆದ ಬೇರೆ ಬೇರೆ ಹೆಸರುಗಳಿಂದ ಇದನ್ನು ಕರೀತಾರೆ. ಆದರೆ ಇದು ಚಾಂದ್ರಮಾನದ ಯುಗ ಸಂವತ್ಸರದ ಆರಂಭ, ಅದಕ್ಕೋಸ್ಕರ ಯುಗಾದಿ ಅಂತ ಹೇಳ್ತೀವಿ. ಆ ಯುಗ ಆದಿ ಅಂತ ಹೊಸ ಯುಗದ ಆರಂಭ ಅಲ್ಲ, ಹೊಸ ಸಂವತ್ಸರದ ಆರಂಭ. ಅದಕ್ಕೋಸ್ಕರ ಸಂವತ್ಸರ ಶುರುವಾಗೋದ್ರಿಂದ ಅದಕ್ಕೆ ಯುಗಾದಿ ಅಂತ ಕರಿತೀವಿ. ಆಯಿತು. ಸೊ ಈಗ ನಾವು ಹೊಸ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೇವೆ. ಅದರಿಂದ ನಾವೇನು ಮಾಡಬೇಕು ತಯಾರಿ ಅಂತಂದರೆ, ಮನೆಯನ್ನು ಫಸ್ಟು ಸ್ವಚ್ಛ ಮಾಡ್ತೀವಿ. ಸಾಮಾನ್ಯವಾಗಿ ದಿನ ಗುಡಿಸ್ಬೋದು, ಸಾರಿಸ್ಬೋದು, ಆದರೆ ಸಂದಿಗೊಂದಿಗಳಲ್ಲಿ, ಮೂಲೆಗಳಲ್ಲಿ ತುಂಬ ಕಸ ತುಂಬಿಕೊಂಡಿರುತ್ತೆ. ಸೊ ಅದನ್ನು ನಾವು ಸ್ವಚ್ಛ ಮಾಡೋಕ್ಕೋಸ್ಕರ ಬಳಸ್ಕೋತೀವಿ ಈ ಸಮಯನ. ಹೇಗೆ ಅಂತಂದರೆ, ನಮ್ಮ ಮನಸ್ಸನ್ನು ನಾವು ಹಳೆಯದೆಲ್ಲ ತೊಳೆದು ಬಿಡಬೇಕು. ಹಳೆಯದಲ್ಲಿ ಏನು ಕಸ ಇದೆ ನಮ್ಮ ಮನಸ್ಸಲ್ಲಿ ಎಲ್ಲ ತೊಳೆದು ಶುಭ್ರರಾಗಬೇಕು. ಆ ಹೊಸ ಹುಮ್ಮಸ್ಸಿನಿಂದ ಹೊಸ ವರ್ಷಕ್ಕೆ ನಾವು ಪ್ರವೇಶ ಮಾಡಬೇಕು ಅನ್ನುವಂಥ ಭಾವದಲ್ಲಿ ಈ ಮನೆಯನ್ನು ಸ್ವಚ್ಛ ಮಾಡ್ತೀವಿ. ಹಾಗೂ ಹಬ್ಬದ ದಿನ ಅಥವಾ ಹಬ್ಬದ ಹಿಂದಿನ ದಿನ ನಾವು ಮನೆಯ ಅಂಗಳವನ್ನು, ಮನೆಯ ಬಾಗಿಲುಗಳನ್ನು, ದೇವರ ಮನೆಯ ಬಾಗಿಲನ್ನು ಹೊಸ ತಳಿರು ತೋರಣಗಳಿಂದ, ತಾಳೆ ಆಗಿರ್ಬೋದು, ಮಾವಿನ ಎಲೆ ಆಗಿರ್ಬೋದು, ಆ ಪ್ರಾಂತ್ಯಗಳಲ್ಲಿ ಏನೇನು ಸಿಗುತ್ತೆ ಅದರಿಂದ ಅಲಂಕಾರ ಮಾಡ್ತೀವಿ.
ಮನೆಯಲ್ಲಿ ಗೋವುಗಳನ್ನು ಸಾಕಿದರೆ ಗೋವುಗಳನ್ನು ಸ್ವಚ್ಛ ಮಾಡಿತೀವಿ, ತೊಳಿತೀವಿ. ಹಾಗೂ ಪ್ರಾತಃ ಕಾಲ ಮುಂಜಾನೆ ಎದ್ದು ನಾವು ನಮ್ಮ ದೇಹವನ್ನು ಅಭ್ಯಂಜನ ಸ್ನಾನ ಮಾಡ್ತೀವಿ. ಎಣ್ಣೆಯಿಂದ, ಎಣ್ಣೆ ಶಿಗೆಕಾಯಿಂದ ಅಭ್ಯಂಜನ ಸ್ನಾನವನ್ನು ಮಾಡಿ ಶುಭ್ರರಾಗ್ತೀವಿ, ಹೊಸ ವಸ್ತ್ರಧಾರಣೆ ಮಾಡ್ತೀವಿ. ಹಾಗೂ ದೇವತಾ ಆರಾಧನೆಯನ್ನು ಮಾಡಿ ಪಂಚಾಂಗವನ್ನು ಪೂಜೆ ಮಾಡ್ತೀವಿ. ಆಮೇಲೆ ವಿಶೇಷವಾದ ಭೋಜನ, ದೇವರ ಪ್ರಸಾದವನ್ನು ನಾವು ಸ್ವೀಕಾರ ಮಾಡ್ತೀವಿ. ಅದರಲ್ಲಿ ಬೇವು ಬೆಲ್ಲ ಒಂದು ಅತಿ ಮಹತ್ವವಾದಂತಹ ಒಂದು ವಿಶೇಷವಾದ ಖಾದ್ಯ ಆಗಿದೆ. ಅದರ ಬಗ್ಗೆ ನಾನು ಹೇಳ್ತೀನಿ. ಹಾಗೂ ಸುಮಾರು ಕಡೆ ಹೋಳಿಗೆಯನ್ನು ಮಾಡ್ತಾರೆ, ಅದನ್ನು ಒಬ್ಬಟ್ಟು ಅಂತ ನಾವಿಲ್ಲಿ ಹೇಳ್ತೀವಿ, ಅದನ್ನು ಪೂರಣ್ ಪೋಳಿ ಅಂತ ಮಹಾರಾಷ್ಟ್ರದಲ್ಲಿ ಹೇಳ್ತಾರೆ. ಈ ರೀತಿ ಹೋಳಿಗೆಯನ್ನು ಮಾಡ್ತೀವಿ. ಹಾಗೂ ಸುಮಾರು ಕಡೆಗಳಲ್ಲಿ ಅವತ್ತು ಸಂಜೆ ಬೇರೆ ಬೇರೆ ಮಠಗಳಲ್ಲೆಲ್ಲ ಪಂಚಾಂಗ ಶ್ರವಣ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. ಸೊ ಅದರಿಂದ ನಾವು ಈ ಬೇವು ಬೆಲ್ಲ ಹಾಗೂ ಪಂಚಾಂಗ ಶ್ರವಣ ಇದರ ಬಗ್ಗೆ ಈಗ ಸ್ವಲ್ಪ ನಾವು ಚರ್ಚೆಯನ್ನು ಮಾಡೋಣ. ಈ ಬೇವು ಬೆಲ್ಲದ ಮಹತ್ವ ಏನು? ಗೀತೆಯಲ್ಲಿ ನಾವು 2ನೇ ಅಧ್ಯಾಯದ 38ನೇ ಶ್ಲೋಕದಲ್ಲಿ ಒಂದು ಶ್ಲೋಕವನ್ನು ನೋಡ್ತೀವಿ. ಏನಾದರೂ ಅಂತಂದರೆ, ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಂ ಅವಾಪ್ಸ್ಯಸಿ. ಅರ್ಜುನ ಯುದ್ಧಕ್ಕೆ ಮುನ್ನ ತುಂಬ ದಿಗ್ಭ್ರಮೆಗೊಳಗಾಗ್ತಾನೆ. ಯಾಕಂದರೆ ನನ್ನ ಬಂಧು ಬಾಂಧವರನ್ನು ನಾನು ಕೊಲ್ತಾ ಇದ್ದೀನಲ್ಲ, ನನ್ನ ಜೀವನದಲ್ಲಿ ಬರೀ ದುಃಖ ಆಗ್ತಾ ಇದೆ, ಪಾಪಗಳನ್ನು ಮಾಡ್ತಾ ಇದ್ದೇನಲ್ಲ ಅಂತ ತುಂಬ ಗೊಂದಲಕ್ಕೆ ಒಳಗಾದಾಗ ಅವನ ಗೊಂದಲಗಳನ್ನು ಪರಿಹಾರ ಮಾಡೋಕ್ಕೆ ಕೃಷ್ಣ ತತ್ವಗಳನ್ನು ಹೇಳ್ತಾನೆ. ಅದರಲ್ಲಿ ಒಂದು ತತ್ವ ಈಗ ನಾವು ಶ್ಲೋಕದಲ್ಲಿ ಏನು ನೋಡ್ತಾ ಇದ್ದೀವಿ, ಆ ತತ್ವ ಏನೆಂದರೆ, ಸಾಮಾನ್ಯವಾಗಿ ಕರ್ತವ್ಯವನ್ನು ಮಾಡಬೇಕಾದ್ರೆ ಕೆಲವು ಸರಿ ಅದು ಕಷ್ಟ ಆಗ್ಬೋದು, ಸುಲಭ ಆಗ್ಬೋದು, ಕಷ್ಟ ಆಗ್ಬೋದು, ಸಂತೋಷ ಸಿಗ್ಬೋದು ಆ ಕೆಲಸ ಮಾಡೋದ್ರಿಂದ, ಅಥವಾ ದುಃಖ ಸಿಗ್ಬೋದು, ನಮಗೆ ಲಾಭ ಆಗ್ಬೋದು ನಾವು ವ್ಯಾಪಾರ ಮಾಡಬೇಕಾದ್ರೆ, ಇಲ್ಲ ನಷ್ಟ ಆಗ್ಬೋದು, ಇಲ್ಲ ನಾವು ಸ್ಪೋರ್ಟ್ಸ್ಮನ್ ಆಗಿದ್ದರೆ ನಮಗೆ ಗೆಲ್ಬೋದು ಅಥವಾ ಸೋಲ್ಬೋದು. ಇದೆಲ್ಲ ಎರಡು ಮುಖಗಳು, ದ್ವಂದ್ವಗಳು. ಯಾವುದು ನಮಗೆ ಸಿಗುತ್ತೆ, ನಮಗೆ ಫಲ ಯಾವುದು ಸಿಗುತ್ತೆ ಅಂತ ನಮಗೆ ಮುಂಚೆ ಗೊತ್ತಿರಲ್ಲ. ಅದಕ್ಕೆ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಕರ್ಮಣಿ ಏವ ಅಧಿಕಾರಸ್ಥೆ ಮಾ ಫಲೇಶು ಕದಾಚನ. ಕರ್ಮದ ಮೇಲೆ ಮಾತ್ರ ನಿನಗೆ ಅಧಿಕಾರ ಇದೆ, ಕರ್ಮ ಮಾಡೋದಕ್ಕೋಸ್ಕರ ಮಾತ್ರ, ಕರ್ಮದ ಫಲದ ಮೇಲೆ ನಿನಗೆ ಅಧಿಕಾರ ಇಲ್ಲ. ಯಾಕಂದರೆ ಅದು ನಿನ್ನ ಒಂದು ಕರ್ಮದ ಬಲದಿಂದ ಮಾತ್ರ ಸಿಗುವಂಥದ್ದಲ್ಲ, ಅದಕ್ಕೆ ನೀನು ಮಾಡೋ ಕೆಲಸದಿಂದ ಮಾತ್ರ ಸಿಗುವಂಥದ್ದಲ್ಲ, ಅದಕ್ಕೆ ದೈವಾನುಗ್ರಹ ಬೇಕಾಗುತ್ತೆ. ಹಾಗೂ ಬೇರೆ ಬೇರೆ ಪ್ಲೇಯರ್ಸ್ ಇರ್ತಾರೆ. ಒಂದು ಕರ್ಮ ಯಶಸ್ವಿ ಆಗಬೇಕು ಅಂತಂದರೆ ಬೇರೆ ಬೇರೆ ಅಂಗಗಳು ಇರುತ್ತೆ. ಅದರಲ್ಲಿ ಕೇವಲ ನನ್ನ ಪುರುಷ ಪ್ರಯತ್ನ ಅನ್ನೋದು ಒಂದು ಅಂಗ ಆಗಿರುತ್ತೆ, ಆದರೆ ಒಂದು ದೈವಬಲ ಅನ್ನೋದು ಇನ್ನೊಂದು ಅಂಗ ಆಗಿರುತ್ತೆ. ಹಾಗೂ ಅದೇ ರೀತಿಯಾಗಿ ಎಲ್ಲವೂ ಸರಿಯಾಗಿ ಹೊಂದಿದಾಗ ಮಾತ್ರ ಉತ್ತಮವಾದಂತಹ ಫಲ ಸಿಗುತ್ತೆ, ಇಲ್ಲ ಅಂದರೆ ಸಿಗದೇ ಇರ್ಬೋದು. ಆದ್ದರಿಂದ ನಾವು ಕರ್ಮ ಮಾಡುವಾಗ ಫಲದ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ಕರ್ಮವನ್ನು ಚೆನ್ನಾಗಿ ಮಾಡೋದಿಲ್ಲ. ಯಾಕಂದರೆ ನಾವು ಆ ಒಂದು ದುಗುಡದಲ್ಲಿ, ಆ ಒಂದು ಭಯದಲ್ಲಿ ಏನಾಗ್ಬಿಡುತ್ತೋ ಅನ್ನೋಂತಹ ಒಂದು ಗಾಬರಿ ಆಗ್ಬಿಟ್ಟು ನಾವು ಕರ್ಮದಲ್ಲಿ ಮನಸ್ಸನ್ನು ನೆಡೋದಿಲ್ಲ, ಕೆಲಸವನ್ನು ಚೆನ್ನಾಗಿ ಮಾಡೋದಿಲ್ಲ. ಆವಾಗ ಸ್ವಾಭಾವಿಕವಾಗಿ ಆ ಕೆಲಸದ ಫಲವು ಚೆನ್ನಾಗಿ ಬರೋದಿಲ್ಲ. ಸೊ ಆದ್ದರಿಂದ ನಾವು ಕೆಲಸವನ್ನು ಮಾಡುವಾಗ ಕರ್ಮದ ಫಲ ಬಗ್ಗೆ ಆಲೋಚನೆ ಮಾಡದೇನೆ ನಾವು ಒಂದು ಸಮಚಿತ್ತತೆಯನ್ನು ಪಡ್ಕೋಬೇಕು. ಸಮಚಿತ್ತತೆ ಅಂತಂದರೆ ಸುಖ ಆಗಿರ್ಬೋದು, ದುಃಖ ಆಗಿರ್ಬೋದು, ಲಾಭ ಆಗಿರ್ಬೋದು, ನಷ್ಟ ಆಗಿರ್ಬೋದು, ಇವೆಲ್ಲ ಜೀವನದ ಎರಡು ಮುಖಗಳು. ಯಾವುದಾದ್ರೂ ಬರ್ಬೋದು. ನಾವೊಂದು ಕ್ರಿಕೆಟ್ ಮ್ಯಾಚಲ್ಲಿ ಟಾಸ್ ಮಾಡ್ತಾರೆ. ಟಾಸ್ ಮಾಡಿದಾಗ ಹೆಡ್ಸ್ ಆದರೂ ಬರ್ಬೋದು, ಟೇಲ್ಸ್ ಆದರೂ ಬರ್ಬೋದು. ಯಾವ್ದು ಬರುತ್ತೆ ಅಂತ ಮುಂಚೆ ಗೊತ್ತಿರಲ್ಲ. ಗೊತ್ತಿರೋ ಹಾಗಿದ್ರೆ ಅದು ಟಾಸ್ ಆಗ್ತಾ ಇರಲಿಲ್ಲ ಅಲ್ವಾ? ಅದೇ ರೀತಿ ಜೀವನದಲ್ಲೂ ನನಗೆ ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ನನಗೆ ಇವತ್ತು ಸುಖ ಇದೆಯಾ ದುಃಖ ಇದೆಯಾ ನಂಗೆ ಮುಂಚೆ ಹೇಳಕ್ಕೆ ಬರೋದಿಲ್ಲ. ಹಾಗಂತ ದುಃಖ ಇರ್ಬೋದು ಅಂತ ನಾವು ದುಃಖಿತರಾಗಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ನಾವು ಜೀವನವನ್ನು ಸಮಚಿತ್ತತೆಯಿಂದ ಎದುರಿಸ್ಬಿಟ್ರೆ ಸುಖ ಬಂದಾಗ ಹಿಗ್ಗೋದಿಲ್ಲ, ದುಃಖ ಬಂದಾಗ ಕುಗ್ಗೋದಿಲ್ಲ. ಹೇಗೆ ಸೂರ್ಯ ಉದಯ ಆಗ್ತಾನೆ ಬೆಳಕು ಬರುತ್ತೆ, ಸೂರ್ಯ ಅಸ್ತಮ ಆದಾಗ ಕತ್ಲಾಗುತ್ತೆ. ಒಂದು ದಿನದ ಎರಡು ಮುಖ ಹಗಲು ಹಾಗೂ ರಾತ್ರಿ, ಎರಡೂ ಇದ್ದೇ ಇರುತ್ತೆ. ಬೇಕು ಅಂದರೂ ಇರುತ್ತೆ, ಬೇಡ ಅಂದರೂ ಇರುತ್ತೆ. ಅದೇ ರೀತಿ ಜೀವನದಲ್ಲೂ ಸಹಿತ ಸುಖ ಅನ್ನೋದು ತಂತಾನೆ, ಹೇಗೆ ದುಃಖ ಅನ್ನೋದು ನಾವು ಕೇಳದೆ ಹೇಗೆ ತನ್ನ ತಾನೇ ಬರುತ್ತೋ ಅದೇ ರೀತಿ ಪ್ರಹ್ಲಾದ್ ಮಹಾರಾಜರು ಹೇಳ್ತಾರೆ, ದುಃಖ ಯಾವ ರೀತಿ ತಂತಾನೇ ಬರುತ್ತೆ, ಸುಖವು ಅದೇ ರೀತಿ ತಂತಾನೇ ಬರುತ್ತೆ. ಅಂದರೆ ಅದು ಹೇಗೆ ಸೂರ್ಯೋದಯ ಆದಾಗ ಬೆಳಕು ಬರುತ್ತೋ ಆ ರೀತಿಯಾಗಿ ಜೀವನದ ಒಂದು ಘಟ್ಟಗಳಲ್ಲಿ ಕೆಲವು ಸರಿ ಸುಖ ಬರುತ್ತೆ, ಕೆಲವು ಸರಿ ದುಃಖ ಬರುತ್ತೆ. ನಾವು ಅದಕ್ಕೋಸ್ಕರ ವಿಶೇಷವಾದ ಪ್ರಯತ್ನ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಮನಸ್ಸು ಎಲ್ಲಿರಬೇಕು ಅಂದರೆ ತಥೋ ಯುದ್ಧಾಯ ಯುಜ್ಯಸ್ವ, ಕರ್ಮದಲ್ಲಿ ಕರ್ತವ್ಯದಲ್ಲಿ ನಮ್ಮ ಮನಸ್ಸಿರಬೇಕು. ಅರ್ಜುನ ಯುದ್ಧ ಮಾಡೋದ್ರಿಂದ ಅವನ ಮನಸ್ಸು ಯುದ್ಧಕ್ಕೋಸ್ಕರ ಮಾತ್ರ ಯುದ್ಧ ಮಾಡು, ಬೇರೆ ಫಲಾಕಾಂಕ್ಷೆಯಾಗಿ ಯುದ್ಧ ಮಾಡಬೇಡ. ಅದೇ ರೀತಿ ನಾವು ನಮ್ಮ ಕರ್ತವ್ಯವನ್ನು ಕೆಲಸ ಅಂತ, ಕರ್ತವ್ಯಂ ದೈವಮಹನಿಕಂ, ಕರ್ತವ್ಯವೇ ದೇವರ ಪೂಜೆ ಅನ್ನೋ ಒಂದು ಭಾವದಲ್ಲಿ ನಾವು ಕರ್ತವ್ಯವನ್ನು ಭಗವಂತನ ಸ್ಮರಣೆ ಮಾಡ್ತಾ ಕರ್ತವ್ಯವನ್ನು ನೆರವೇರಿಸಬೇಕು ಹೊರತು ನಾವು ಅದರ ಫಲ ಕಾಂಕ್ಷಿಯಾಗಿ ಕೆಲಸ ಮಾಡಬಾರ್ದು. ಆ ರೀತಿ ಮಾಡಿದಾಗ ಕೃಷ್ಣ ಹೇಳ್ತಾನೆ, ನೈವಂ ಪಾಪಂ ಅವಾಪ್ಸ್ಯಸಿ. ನೀನು ಆ ರೀತಿಯಾಗಿ ಕೆಲಸ ಮಾಡಿದಾಗ ನೀನು ಆ ಕೆಲಸದಿಂದ ಆಗುವಂತಹ ಪುಣ್ಯ ಆಗಿರ್ಬೋದು, ಪಾಪ ಆಗಿರ್ಬೋದು, ನಿನಗೆ ತಟ್ಟೋದಿಲ್ಲ ಅನ್ನೋ ಅಂತ ಕೃಷ್ಣ ಗೀತೆಯಲ್ಲಿ ಒಂದು ಸಂದೇಶವನ್ನು ಕೊಡ್ತಾನೆ. ಅತ್ಯಂತ ಈ ಸಂದೇಶವನ್ನು ನಾವು ಸ್ಮರಣೆ ಮಾಡೋದಕ್ಕೋಸ್ಕರ ಈ ಬೇವು ಬೆಲ್ಲದ ಒಂದು ಸೇವನೆ. ಬೇವು ಬೆಲ್ಲ ಏನು ಯಾವ ರೀತಿ ಅಂತಂದರೆ, ಬೇವು ಅನ್ನೋದು ಕಹಿ, ಬೆಲ್ಲ ಅನ್ನೋದು ಸಿಹಿ. ಜೀವನದಲ್ಲಿ ನಾವು ಸಿಹಿ ಕಹಿಯನ್ನು ಬೆರೆಸ್ಕೊಂಡು ತಗೋಬೇಕು. ಅವಾಗೇನಾಗುತ್ತೆ ಅಂತಂದರೆ, ಸಿಹಿ ನಮಗೆ ಬರೀ ಸಿಹಿ ತಿಂದರೆ ಡಯಾಬಿಟಿಸ್ ಬರುತ್ತೆ, ಬರೀ ಕಹಿ ತಿನ್ನೋಕ್ಕೆ ನಮಗೆ ನಾಲ್ಗೆಗೆ ಇಷ್ಟ ಆಗಲ್ಲ. ಆದರೆ ಸಿಹಿ ಕಹಿಯನ್ನು ಬೆರೆಸಿದ್ರೆ ಸಿಹಿಯೂ ನಮಗೆ ತೊಂದರೆ ಕೊಡೋದಿಲ್ಲ, ಕಹಿಯೂ ನಮಗೆ ತೊಂದರೆ ಕೊಡೋದಿಲ್ಲ. ಆದ್ದರಿಂದ ಬೇವು ಬೆಲ್ಲ ಎರಡನ್ನು ನಾವು ಜೀವನದಲ್ಲಿ ಬರುವಂತಹ ನಮ್ಮ ಸನ್ನಿವೇಶಗಳಲ್ಲಿ ಸಿಹಿ ಸಿಗ್ಬೋದು ಅಥವಾ ಕಹಿ ಸಿಗ್ಬೋದು, ಯಾವ್ದು ಸಿಕ್ಕರೂ ಸಹಿತ ಅದನ್ನು ಸಮಚಿತ್ತತೆಯಿಂದ ಸ್ವೀಕಾರ ಮಾಡುವಂಥ ಸಂದೇಶವನ್ನು ಈ ಬೇವು ಬೆಲ್ಲದ ಸೇವನೆ ನಮಗೆ ತಿಳಿಸ್ಕೊಡುತ್ತೆ. ಬೇವು ಬೆಲ್ಲವನ್ನು ಸೇವನೆ ಮಾಡಬೇಕಾದ್ರೆ ಇದೊಂದು ಉತ್ತಮ ಶ್ಲೋಕ ಇದೆ, ಅದನ್ನು ಹೇಳ್ತಾ ಸೇವನೆ ಮಾಡಬೇಕು. ಏನದು ಅಂತಂದರೆ, ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಲ ಭಕ್ಷಣಂ. ಅಂದರೆ ನಾನು 100 ವರ್ಷ ಅಂದರೆ ಸಂಪೂರ್ಣ ಆಯುಷ್ಯ. 100 ವರ್ಷ ಅಂತಂದರೆ ಕರೆಕ್ಟ್ 100 ವರ್ಷ ಅಂತಲ್ಲ, ಸಂಪೂರ್ಣ ಆಯುಷ್ಯ, ಎಷ್ಟು ಆಯುಷ್ಯ ಭಗವಂತ ಕೊಟ್ಟಿದ್ದಾನೆ ಆ ಸಂಪೂರ್ಣ ಆಯುಷ್ಯವನ್ನು ನಾನು ಜೀವಿಸಬೇಕು. ಮತ್ತು ಬರೀ ಆಯುಷ್ಯ ಇದ್ದರೆ ಸಾಲದು, ಆಯುಷ್ಯದ ಜೊತೆಗೆ ಒಳ್ಳೆ ಆರೋಗ್ಯವಂತವಾದ ದೇಹ ಇರಬೇಕು. ವಜ್ರದಂತೆ ದೇಹ ಅಂತಂದರೆ ಆರೋಗ್ಯವಂತವಾದ ದೇಹ ಇರಬೇಕು. ಹಾಗೂ ಬರೀ ಒಳ್ಳೆ ಆರೋಗ್ಯ ಇದ್ದರೆ ಸಾಲದು, ಸರ್ವ ಸಂಪತ್ಕರಾಯಚ ಅಂತಂದರೆ ಉತ್ತಮವಾದ ಸಂಪತ್ತು. ಸಂಪತ್ತು ಅಂದ್ರೇನು? ಕೇವಲ ಸ್ವಾರ್ಥಕ್ಕೆ ಉಪಯೋಗ ಬಳಸ್ಕೋತೀವಲ್ಲ ಅದನ್ನು ನಾವು ಸಂಪತ್ತು ಅಂತ ಹೇಳೋದಿಲ್ಲ. ಸದ್ವಿನಿಯೋಗ, ಸಮಾಜಕ್ಕೆ ಒಳ್ಳೆಯದಾಗಲಿ ಹಾಗೂ ದೇವರ ಸೇವೆಗೋಸ್ಕರ ನಾವು ಬಳಸ್ಕೋತೀವಿ ನೋಡಿ, ಅದು ಸಂಪತ್ತಾಗುತ್ತೆ. ಅದನ್ನು ಶ್ರೀ ಅಂತ ಕರಿತೀವಿ. ಆ ಸಂಪತ್ತು ನಮ್ಮಲ್ಲಿ ಇರಲಿ, ಆ ಸದ್ವಿನಿಯೋಗ ಮಾಡೋಕ್ಕೋಸ್ಕರ ಸಂಪತ್ತು ಬೇಕಾಗುತ್ತೆ. ಆದ್ದರಿಂದ ಸಂಪತ್ತು ಬೇಕಾಗುತ್ತೆ. ಸರ್ವಾರಿಷ್ಟ ವಿನಾಶಾಯ, ಎಲ್ಲ ಅಶುಭಗಳು ನಮ್ಮಿಂದ ದೂರ ಹೋಗಲಿ, ನಮಗೆ ಅಶುಭಗಳು ಬೇಡ ಅಂತ ನಾವು ಸ್ಮರಣೆ ಮಾಡ್ತಾ ನಿಂಬಕಂದಳವನ್ನು ಅಂದರೆ ಬೇವು ಬೆಲ್ಲವನ್ನು ಸ್ವೀಕಾರ ಮಾಡ್ತೀವಿ. ಆಯಿತು. ತದನಂತರ ಸಂಜೆ ಹೊತ್ತು ಪಂಚಾಂಗ ಶ್ರವಣ ಮಾಡ್ತೀವಿ. ಪಂಚಾಂಗ ಶ್ರವಣ ಅಂತಂದರೆ ಬರುವ ವರ್ಷದಲ್ಲಿ ಯಾವ ರೀತಿ ಇದೆ, ಯಾವ ರೀತಿಯಾದಂತಹ ಸನ್ನಿವೇಶಗಳು ಬರಬಹುದು, ಅದಕ್ಕೋಸ್ಕರ ಒಂದು ಪೂರ್ವಭಾವಿ ಸಿದ್ಧತೆ. ಇವಾಗ ನಮಗೆ ಜೀವನ ಬರುವ ವರ್ಷದಲ್ಲಿ ಹೆಚ್ಚು ಮಳೆಯಾಗತ್ತೆ ಅಂದರೆ ಆ ರೀತಿ ಪೂರ್ವಭಾವಿ ಸಿದ್ಧತೆ ಮಾಡ್ಕೋಬೋದು, ಮಳೆ ಕಮ್ಮಿ ಆಗುತ್ತೆ ಅಂದರೆ ಪೂರ್ವಭಾವಿ ಸಿದ್ಧತೆ ಮಾಡ್ಕೋಬೋದು. ಈ ರೀತಿಯಾಗಿ ಪಂಚಾಂಗ ಶ್ರವಣ ಮಾಡೋದ್ರಿಂದ ನಮಗೆ ಹೇಗಿದೆ ಭವಿಷ್ಯ, ಈ ಒಂದು ವರ್ಷದ ಭವಿಷ್ಯ ಹೇಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇವಾಗಲೂ ಸಹಿತ ನಾವು ನೋಡ್ತೀವಿ, ನಮ್ಮ ಫೋನಲ್ಲಿ ನಾವು ಸಹಿತ ನಮ್ಮ ವೆದರ್ ಫೋರ್ಕ್ಯಾಸ್ಟ್ ಅಂತ ಹೇಳ್ತೀವಿ ನೋಡಿ, ಅಂದರೆ ಭವಿಷ್ಯದಲ್ಲಿ ಹೇಗೆ ಹವಾಮಾನ ಇದೆ ಅನ್ನೋದನ್ನು ನೋಡ್ತೀವಿ. ಅದೇ ರೀತಿ ಪಂಚಾಂಗ ನಮ್ಮ ಸಮಾಜದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಭವಿಷ್ಯ ಇದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡುತ್ತೆ. ಈ ಪಂಚಾಂಗ ಶ್ರವಣದ ಮಹತ್ವ ಏನು ಅನ್ನೋದನ್ನು ಒಂದು ಉತ್ತಮ ಶ್ಲೋಕದಿಂದ ತಿಳ್ಕೊಳ್ಳೋಣ. ತಿಥೇಶ್ಚ ಶ್ರಿಯಮಾಪ್ನೋತಿ ವಾರಾದ ಆಯುಷ್ಯವರ್ಧನಂ ನಕ್ಷತ್ರಾದ್ ಹರತೆ ಪಾಪಂ ಯೋಗಾತ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿ ಸ್ಯಾತ್ ಪಂಚಾಂಗ ಫಲಮುತ್ತಮಂ. ಏನದು ಅಂತಂದರೆ ಪಂಚ ಅಂಗ. ಯಾವುದು ಪಂಚ ಅಂಗ ಒಂದು ದಿನದಲ್ಲಿ ಅಂತಂದರೆ 5 ಅಂಗಗಳು ಯಾವುದು ಅಂದರೆ ಒಂದು ತಿಥಿ. ನಾನು ಹೇಳಿದಾಗ ಆಗಲೇ ಒಂದು ಪಕ್ಷದಲ್ಲಿ 15 ತಿಥಿಗಳು ಮತ್ತು ಇನ್ನೊಂದು ಪಕ್ಷದಲ್ಲಿ ಅದೇ 15 ತಿಥಿಗಳು. ಯಾವುದು ಅಂತಂದರೆ ಪಾಡ್ಯ, ಬಿದಿಗೆ, ತದಿಗೆ ಈ ರೀತಿಯಾಗಿ ಶುರುವಾಗುತ್ತೆ. ಕಡೆಗೆ ಚತುರ್ದಶಿ, ಹುಣ್ಣಿಮೆ ಅಥವಾ ಚತುರ್ದಶಿ, ಅಮಾವಾಸ್ಯೆ, ಈ ರೀತಿ 15 ತಿಥಿಗಳಿರುತ್ತೆ. ಪ್ರತಿಯೊಂದು ದಿನಕ್ಕೂ ಒಂದೊಂದು ತಿಥಿ ಇರುತ್ತೆ. ವಾರ ನಮ್ಗೆ ಗೊತ್ತಿರೋ ಹಾಗೆ ಭಾನುವಾರ, ಸೋಮವಾರ, ಮಂಗಳವಾರ ಈ ರೀತಿಯಾಗಿ ಒಟ್ಟು 7 ವಾರಗಳಿದೆ. ಪ್ರತಿಯೊಂದು ದಿನಕ್ಕೂ ಒಂದು ವಾರ ಇರುತ್ತೆ. ನಕ್ಷತ್ರ ಒಟ್ಟು 27 ನಕ್ಷತ್ರಗಳಿದೆ. ಸೊ ಪ್ರತಿಯೊಂದು ದಿನಕ್ಕೂ ಒಂದೊಂದು ನಕ್ಷತ್ರ ಇರುತ್ತೆ. ಸೊ ಈ ರೀತಿಯಾಗಿ ನಕ್ಷತ್ರ ಮತ್ತು ಯೋಗ ಮತ್ತು ಕರಣ, ಈ ರೀತಿಯಾಗಿ ಒಟ್ಟು 5 ಅಂಗಗಳಿದೆ. ಪಂಚ, ಅದಕ್ಕೆ ಪಂಚ ಅಂಗ, ಪಂಚಾಂಗ ಅಂತ ಕರಿತೀವಿ. ಸೊ ಈ ರೀತಿಯಾಗಿ ನಾವು ಈ ಪಂಚ ಅಂಗಗಳನ್ನು ದಿನ ತಿಳ್ಕೊಳ್ಳೋದ್ರಿಂದ ಏನು ಸಿಗುತ್ತೆ ಲಾಭ ಅಂತಂದರೆ, ಅವತ್ತಿನ ತಿಥಿ ಏನು ಒಂದು ಸ್ಮರಣೆ ಮಾಡಿದ್ರೆ ನಮಗೆ ಶ್ರೀ ನಾನು ಹೇಳ್ದಂಗೆ ಸಂಪತ್ತು ದೊರಕುತ್ತೆ.
ಅವತ್ತಿನ ದಿನದ ವಾರದ ಒಂದು ಸ್ಮರಣೆ ಮಾಡ್ತಾಯಿದ್ರೆ ನಮ್ಮ ಆಯುಷ್ಯ ಅದರಿಂದ ವೃದ್ಧಿಯಾಗುತ್ತೆ. ಅವತ್ತಿನ ನಕ್ಷತ್ರ ಏನು ಅದು ಸ್ಮರಣೆ ಮಾಡಿದ್ರೆ ಪಾಪದ ಏನು ಪರಿಣಾಮ ಇದೆ ಅದು ಕ್ಷಯ ಆಗುತ್ತೆ. ಯೋಗ, ಅವತ್ತಿನ ಯೋಗ ಏನು ಅನ್ನೋದನ್ನು ಸ್ಮರಣೆ ಮಾಡಿದ್ರೆ ರೋಗ ನಿವಾರಣೆ ಆಗುತ್ತೆ. ಹಾಗೂ ಕರಣ, ಅವತ್ತಿನ ಕರಣ ಏನು ಅನ್ನೋದನ್ನು ಸ್ಮರಣೆ ಮಾಡಿದರೆ ಕಾರ್ಯ ಸಿದ್ಧಿಯಾಗುತ್ತೆ. ನಾವು ಏನು ಕೆಲಸ ಕೈ ಹಿಡಿದಿದ್ದೀವಿ ಅದು ಸಿದ್ಧಿಯಾಗುತ್ತೆ. ಈ ರೀತಿಯಾಗಿ ಪಂಚಾಂಗವನ್ನು ನಾವು ಸ್ಮರಣೆ ಮಾಡಿಕೊಂಡು ನಾವು ಅದನ್ನು ಮನನ ಮಾಡಿದ್ರೆ, ಈ 5 ಅಂಗಗಳನ್ನು ತಿಳ್ಕೊಂಡ್ರೆ ಅದು ನಮಗೆ ಉತ್ತಮ ಫಲದಾಯಕವಾಗಿ ಜೀವನ ಸುಲಲಿತವಾಗಿ ಸಾಗುತ್ತೆ. ಬನ್ನಿ, ನಾವು ಈ ರೀತಿಯಾಗಿ ಯುಗಾದಿಯ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಈ ಹೊಸ ವರ್ಷವಾದ ವಿಶ್ವಾವಸು ಸಂವತ್ಸರವನ್ನು ಖುಷಿಯಾಗಿ ಆನಂದದಿಂದ ಭಗವಂತನನ್ನು ಸ್ಮರಣೆ ಮಾಡ್ತಾ ನಾವು ಸ್ವಾಗತಿಸೋಣ. ಹರೇ ಕೃಷ್ಣ.